ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಮೇಲಿನ ಸಾಲದ ಮೇಲಿನ ಬಡ್ಡಿಯನ್ನ ಮನ್ನಾ ಮಾಡಲಾಗ್ತಾ ಇದೆ. ಫೆಬ್ರವರಿ ಅಂತ್ಯಕ್ಕೆ ಡಿಸಿಸಿ ಬ್ಯಾಂಕ್ ಅಥವಾ ಸಂಬಂಧಿತ ಬ್ಯಾಂಕ್ನಲ್ಲಿ ರೈತರು ಮಾಡಿರುವ ಸಾಲವನ್ನ ಇಡಿಗಂಟಲ್ಲಿ ತೀರಿಸಿದ್ರೆ ಬಡ್ಡಿ ಮನ್ನವಾಗಲಿದೆ ಎಂದು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ RM Manjunath Gowda ತಿಳಿಸಿದರು. ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, 178 ಪ್ರಾಥಮಿಕ ಸಹಕಾರ ಸಂಘ, 8 ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ಗಳು, ಡಿಸಿಸಿ ಬ್ಯಾಂಕ್ನಲ್ಲಿ ರೈತರು ಸಾಲ ಮಾಡಿದಲ್ಲಿ ರೈತರ ಬಡ್ಡಿ ಮನ್ನವಾಗಲಿದೆ. ಈ ನಿರ್ಧಾರವನ್ನು ಸಿಎಂ ಸಿದ್ದರಾಮಯ್ಯ ಬೆಳಗಾವಿ ಅಧಿವೇಶನದಲ್ಲಿ ತಿಳಿಸಿದ್ರು. ಈಗ 1 ತಿಂಗಳು 5 ದಿನ ಬಾಕಿ ಇದೆ ಎಂದು ಹೇಳಿದ್ರು. ಈಗ ಅವಕಾಶ ಪಡೆದು ರೈತರು ಸದುಪಯೋಗ ಪಡೆದುಕೊಳ್ಳಲು RM Manjunath Gowda ತಿಳಿಸಿದರು.
ಸಿದ್ದರಾಮಯ್ಯನವರು ಏನು ತೀರ್ಮಾನ ಮಾಡ್ತಾರೋ ಅದನ್ನು ಒಪ್ಕೊಬೇಕು ನಾವು. ಯಾಕಂದರೆ ಮುಂದೆ ಎಲೆಕ್ಷನ್ ಇರೋದ್ರಿಂದ ಅವ್ರ ತೀರ್ಮಾನವೇ ಅಂತಿಮ. AICC ಮತ್ತು KPCC ತೀರ್ಮಾನವೇ ಅಂತಿಮ. ಕೊಟ್ಟರು ಸಂತೋಷ, ಕೊಡದೇ ಇದ್ರೆ ಏನು ಬೇಜಾರಿಲ್ಲ. ಇವತ್ತಿನವರೆಗೆ ಒಂದು ಅರ್ಜಿ ಕೊಟ್ಟಿಲ್ಲ, ಬಯೋಡೇಟಾ ಕೊಟ್ಟಿಲ್ಲ, ಕೇಳಿಲ್ಲ, ಲಾಬಿ ಮಾಡಿಲ್ಲ. ಈ ಅಲ್ಲಲ್ಲಮ್ಮ, ಇಲ್ಲಿ ಈ ಉದಾಹರಣೆಗೆ ಈ ಮಗು ಅಳದೆ ತಾಯಿ ಹಾಲು ಕೊಡಿಸಲ್ಲ, ಹಂಗಿದು ಕಾರ್ಯಕರ್ತರು ಕೇಳಬೇಕಲ್ಲ, ಮುಖಂಡರುಗಳು ಕೇಳ್ದಾಗ ತಾನೇ ಅಲ್ಲಿ ರಾಜ್ಯಾಧ್ಯಕ್ಷರು, ಉಪಮುಖ್ಯ. ಕರ್ನಾಟಕ ರಾಜ್ಯದಲ್ಲಿ ಬಹಳ ವರ್ಷಗಳಿಂದ ಸುಮಾರು ಒಂದು 10-15 ವರ್ಷದ 20 ವರ್ಷದ ರಾಜ್ಯದ ರೈತರ ಬೇಡಿಕೆ ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಸಾಲದ ಬಡ್ಡಿಯನ್ನು ಮನ್ನಾ ಮಾಡಬೇಕು ಅನ್ನೋಂಥದ್ದು. ಸುಮಾರು ಒಂದು 600-700 ಕೋಟಿ ಆಗ್ಬೋದು ರಾಜ್ಯದಲ್ಲಿ ಅಂದಾಜು. ಭಾಳ ದೊಡ್ಡ ಅಮೌಂಟು, ರೈತರಿಗೆ ಭಾಳ ದೊಡ್ಡ ರಿಲೀಫು, ಭಾಳ ದೊಡ್ಡ ಸಂಖ್ಯೆಯಲ್ಲಿ ಒಳ್ಳೆಯ ತೀರ್ಮಾನವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ರಾಜ್ಯ ಸರ್ಕಾರ ಮಾಡಿದೆ ಅನ್ನುವಂಥದ್ದು. ಆದರೆ ಆದೇಶ ಬಂದಿರಲಿಲ್ಲ. ಮೊನ್ನೆ ರಾಜ್ಯ ಸರ್ಕಾರದ ಆದೇಶ ಬಂದಿದೆ. ಫೆಬ್ರವರಿ ಅಂತ್ಯಕ್ಕೆ ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಸಾಲದ ರೈತರು ಕಟ್ಟಬೇಕಾದಂಥ ಸುಸ್ತಿ ಸಾಲಗಳ ಮೇಲಿನ ಬಡ್ಡಿಯನ್ನು ಮನ್ನಾ ಮಾಡಿದ್ದಾರೆ. ಯಾರು ಫೆಬ್ರವರಿ ಅಂತ್ಯಕ್ಕೆ ಸಂಪೂರ್ಣ ಅಸಲನ್ನು ಪಾವತಿ ಮಾಡ್ತಾರೋ ಒಂದೇ ಒಂದೇ ಏಕಗಂಟಲ್ಲಿ ಯಾರು ಅಸಲನ್ನು ಮಧ್ಯಮಾವಧಿ ದೀರ್ಘಾವಧಿ ಸಾಲದ ಅಸಲನ್ನು ಪಾವತಿ ಮಾಡ್ತಾರೋ ಅವರಿಗೆ ಸಂಪೂರ್ಣವಾದ ಬಡ್ಡಿ ಮತ್ತು ಸುಸ್ತಿ ಬಡ್ಡಿಯ ಮನ್ನಾ ಆಗ್ತದೆ. ಕಾರಣ ಇದು ಇನ್ನೂ ಹೆಚ್ಚು ದಿನ ಇಲ್ಲ, ಬರೀ ಒಂದು ತಿಂಗಳು, ಇವತ್ತು 25, ಒಂದು ತಿಂಗಳು 5 ದಿವಸ ಇದೆ. ನಾನು ಜಿಲ್ಲೆಯ ಎಲ್ಲ ರೈತರು ಇದರ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು.
ನಮ್ಮ ಪ್ರಾಥಮಿಕ ಸಹಕಾರ ಸಂಘಗಳಲ್ಲಿ ಮತ್ತು ನೇರವಾಗಿ DCC ಬ್ಯಾಂಕಲ್ಲಿ ಹಾಗೂ ರಾಜ್ಯ ನಮ್ಮದು ಜಿಲ್ಲೆ ರಾಜ್ಯದ ಎಲ್ಲ ಪ್ರಾಥಮಿಕ ಸಹಕಾರ ಸಂಘ DC bank ಜೊತೆಗೆ ಭೂ ಬ್ಯಾಂಕ್ಗಳು, ಪಿ ಕಾರ್ಡ್ ಬ್ಯಾಂಕ್ಗಳಲ್ಲಿರುವಂಥ ದೀರ್ಘಾವಧಿ ಸಾಲದ ಎಲ್ಲ ಬಡ್ಡಿಯನ್ನು ಮನ್ನಾ ಮಾಡಿದ್ದಾರೆ. ಸಮಯ ಕಡಿಮೆ ಇದೆ, ಕೇವಲ ಒಂದು ತಿಂಗಳು 5 ದಿವಸ ಇದೆ. ನಿಮಿಷ, ಫೆಬ್ರವರಿ ಅಂತ್ಯಕ್ಕೆ ಒಂದು ತಿಂಗಳು 5 ದಿವಸ ಇದೆ, ಒಂದು ತಿಂಗಳು 5 ದಿವಸ ಇದೆ. ಇದರ ಸದುಪಯೋಗವನ್ನು ಪಡ್ಕೊಳ್ಳೋದ್ರ ಮೂಲಕ, ಯಾಕೆಂದರೆ ಕೆಲವ್ರದ್ದು ಅಸಲಿಗಿಂತ 2 ಪಟ್ಟು ಬಡ್ಡಿ ಆಗಿಬಿಟ್ಟಿದೆ. ನಾನು ಬರೀ ಸುಸ್ತಿ ಬಡ್ಡಿ ಅಲ್ಲ, ನಾರ್ಮಲ್ ಇಂಟ್ರೆಸ್ಟು ಸುಸ್ತಿ ಬಡ್ಡಿ ಎಲ್ಲ ಸೇರಿ ಸಂಪೂರ್ಣ ಬರೀ ಅಸಲನ್ನು ಮರುಪಾವತಿ ಮಾಡುವಂಥ ಈ ಒಂದು ಒಳ್ಳೆಯ ಆದೇಶವನ್ನು ರಾಜ್ಯದ ರೈತರು ಮತ್ತು ಜಿಲ್ಲೆಯ ರೈತರು ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನುವಂಥ ಮನವಿಯನ್ನು ತಮ್ಮ ಮೂಲಕ ವಿಶೇಷವಾಗಿ ಜಿಲ್ಲೆಯ ರೈತರಿಗೆ 175 ಪ್ರಾಥಮಿಕ ಸಹಕಾರ ಸಂಘಗಳು, DCC bank ಮತ್ತು 8 ನಮ್ಮ ಗ್ರಾಮೀಣಾಭಿವೃದ್ಧಿ ಬ್ಯಾಂಕುಗಳು ಇವೆಲ್ಲವೂ ಕೂಡ ಇದರ ಮೂಲಕ ಪಡೆದಿರುವ ಸಾಲಗಳನ್ನು ಸದುಪಯೋಗ ಪಡ್ಕೊಂಡು ಈ ಅವಕಾಶವನ್ನು ಉಪಯೋಗಿಸ್ಕೊಂಡ್ರೆ ರೈತರಿಗೆ ಭಾಳ ದೊಡ್ಡ ರಿಲೀಫ್ ಸಿಕ್ಕುತ್ತೆ ಅನ್ನುವಂಥದ್ದು ಇದು ಮುಖ್ಯವಾದ ವಿಚಾರ. ಒಂದು ನಿಮಿಷ, ಇದು ಒಂಚೂರು ಹೇಳ್ಬಿಡ್ತೀನಿ. ಇನ್ನು ಕೃಷಿ ಅಲ್ಲದೆ ಇರುವಂಥದ್ದಕ್ಕೆ ನಾವು ಹೊಸ ಸೂತ್ರವನ್ನು ಕೊಟ್ಟಿದ್ದೀವಿ. ನಾವು ಮಾರ್ಚ್ 30ರವರೆಗೆ ಯಾರ್ಯಾರು ಕೃಷಿಯೇತರ ಸಾಲ ನಮ್ಮ ಬ್ಯಾಂಕಲ್ಲಿ ಪಡೆದಿದ್ರೋ ಅವರಿಗೆ ರಾಜಿ ಸಂಧಾನದ ಮೂಲಕ, ಕಾಂಪ್ರಮೈಸ್ ಸೆಟ್ಲ್ಮೆಂಟ್ ಮೂಲಕ ಮಾರ್ಚ್ 31ರವರೆಗೆ ಯಾರು ಬಂದು ಬ್ಯಾಂಕಿನ ಜೊತೆಗೆ ಕೂತು, ಪ್ರೈಮರಿ ಸೊಸೈಟಿಗಳ ಜೊತೆ ಕೂತು ಕಾಂಪ್ರಮೈಸ್ ಇಬ್ಬರು ಒಪ್ಪಂದದ ಮೂಲಕ ಬಡ್ಡಿ ರಿಯಾಯಿತಿಯನ್ನು ಮಾಡ್ಕೊಳ್ಳೋದ್ರ ಮೂಲಕ ಸಾಲವನ್ನು ಮರುಪಾವತಿ ಮಾಡುವಂಥ ಅವಕಾಶವನ್ನು DCC bank ಜಿಲ್ಲೆಯ ಎಲ್ಲ ರೈತರಿಗೆ ಅವಕಾಶ ಮಾಡಿಕೊಟ್ಟಿದೆ. ಇದು ಕೃಷಿಯೇತರ ಸಾಲ, ಇದನ್ನು ಕೂಡ ರೈತರು ಸದುಪಯೋಗ ಮಾಡ್ಕೊಳ್ಬೇಕು. ಮಾರ್ಚು 30ಕ್ಕೆ ಇದು ಅಂತ್ಯ ಆಗ್ತದೆ. ಆ ಕಾರಣಕ್ಕಾಗಿ ಇವೆರಡೂ ಭಾಳ ಒಳ್ಳೆಯ ಅವಕಾಶಗಳು ನಮ್ಮ ಗ್ರಾಹಕರಿಗೆ. ಇನ್ನು ಮೂರನೇದು, ಸುಮಾರು 2,33,000 ಸದಸ್ಯರು ನಮ್ಮಲ್ಲಿ ಈ ನಮ್ಮ ಯಶಸ್ವಿನಿ ವಿಮೆಗೆ ಒಳಪಟ್ಟಿದ್ದರು. ಗ್ರಾಮೀಣ ಪ್ರದೇಶದ ರೈತರಿಗೆ ಒಂದು ಕುಟುಂಬ ಅಂದರೆ 4 ಜನಕ್ಕೆ ಸಂಬಂಧಪಟ್ಟಂತೆ 500 ರೂಪಾಯಿ ಕಟ್ಟಿದರೆ 4 ಜನಕ್ಕೆ ಅನ್ವಯ ಆಗ್ತದೆ. ಪಟ್ಟಣ ಪ್ರದೇಶದಲ್ಲಿ 1000 ರೂಪಾಯಿ ಕಟ್ಟಿದರೆ ಒಂದು ಕುಟುಂಬ 4 ಜನಕ್ಕೆ ಅನ್ವಯ ಆಗ್ತದೆ. ಇದನ್ನು ಕೂಡ ಕಟ್ಟುವಂಥದ್ದು ಈಗ ಪ್ರಾರಂಭ ಆಗಿದೆ. ಸುಮಾರು 2,00,033 ಸದಸ್ಯರು ಇದಕ್ಕೆ ಒಳಪಡ್ತಾರೆ. ಇದರ ಪ್ರಯೋಜನವನ್ನು ಕೂಡ ಪಡ್ಕೊಳ್ಬೇಕು. ರಾಜ್ಯ ಸರ್ಕಾರ ಭಾಳ ದೊಡ್ಡ ಯೋಜನೆ ಇದು. ಅದರಲ್ಲೂ ಆರ್ಥಿಕವಾಗಿ BPL ಕೆಳಗಿರುವಂಥವ್ರು ಮತ್ತು ರೈತ ಕುಟುಂಬಗಳಿಗೆ ಭಾಳ ದೊಡ್ಡ ಅನುಕೂಲ, ಆಪ್ರೇಷನ್ ಆಗುವಂಥ ಎಲ್ಲ ಯಾರ್ಯಾರಿಗೆ ಅವಕಾಶಗಳಿದ್ದೋ ಅವನ್ನೆಲ್ಲವನ್ನು ಕೂಡ ಸದುಪಯೋಗ ಮಾಡ್ಕೊಳ್ರಿ ಅನ್ನುವಂಥ. ಈಗ ಯಾವ ಸುಸ್ತಿ ಸಾಲಗಳಿದ್ದಾವೆ, ಸುಸ್ತಿ ಸಾಲಗಳ ಮೇಲೆ ಸುಸ್ತಿ ಬಡ್ಡಿ ಮತ್ತು